ಎಲ್ಲರಿಗೂ ನಮಸ್ಕಾರ.
ಇವರು ಅನಿಲ್ ಕುಮಾರ್ ತಂಗಿ ಜಯಶ್ರೀ ಅಂಥೇಳಿ ಬೆಂಗಳೂರಿಂದ ಬಂದಿದ್ದಾರೆ. ಅವ್ರಿಗೂ ಇಲ್ಲಿಂದ ಇನ್ಸ್ಪೈರ್ ಆಯಿತು, ಸ್ಫೂರ್ತಿ ಸಿಕ್ತು, ಹಾಡ್ತಾಳೆ.
ಇದು ಭಕ್ತ ಕನಕದಾಸ ಅಂತ ಒಂದು ಸಿನಿಮಾ ಬಂದಿತ್ತು. ಅದರಲ್ಲಿ ರಾಜ್ಕುಮಾರ್ ಆಕ್ಟ್ ಮಾಡಿದ್ರು. ಅದನ್ನ ಹಾಡಿದವರು PB Srinivasa. ಅವ್ರನ್ನ ನೆನೆಸ್ಕೋತಾ ನನ್ನ ಸಣ್ಣ ಪ್ರಯತ್ನ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕೂಗಿದರು ಧನಿ ಕೇಳಲಿಲ್ಲವೇ, ನರಹರಿಯೇ ಬಾಗಿಲನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕೂಗಿದರು ದನಿ ಕೇಳಲಿಲ್ಲವೇ, ನರಹರಿಯೇ ಬಾಗಿಲನು ತೆರೆದು. ಪರಮಪದದೊಳಗೆ ವಿಷಧರನ ತಲ್ಪದಲ್ಲಿ ಸಿರಿ ಸಹಿತ ಕ್ಷೀರವಾರಿಧಿಯೊಳಿರಲು ಕರಿರಾಜ ಕಷ್ಟದಲ್ಲಿ ಆದಿಮೂಲ ಎಂದು ಕರೆಯಲಾಕ್ಷಣ ಬಂದೊದಗಿದೆಯೋ ನರಹರಿ ಏ ಬಾಗಿಲನು ತೆರೆದು ಸೇವೆಯನ್ನು ಕೊಡಹರಿಯೇ, ಕೂಗಿದರು ದನಿ ಕೇಳಲಿಲ್ಲವೇ, ನರಹರಿಯೇ ಬಾಗಿಲನು ತೆರೆದು. ಕಡುಕೋಪದಿಂಖಳನು ಕಡುಗವನೆ ಪಿಡಿದು ನಿನ್ನೊಡೆಯ ಎಲ್ಲಿ ಹನು ಎಂದು ನುಡಿಯೇ, ದೃಢ ಬಕುತಿಯಲ್ಲಿ ಶಿಶುವು ಬಿಡದೆ ನಿನ್ನನು ಭಜಿಸೆ, ಸಡಗರದಿ ಸ್ತಂಭದಿನ್ ಒಡೆದು ನೀ ಬಂದೆ ನರಹರಿಯೇ ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧನಿ ಕೇಳಲಿಲ್ಲವೇ, ನರಹರಿಯೇ ಬಾಗಿಲನು ತೆರೆದು.
ಯಮಸುತನ ರಾಣಿಗೆ ಅಕ್ಷಯವಸನವಾಯಿತೆ, ಸಮಯದೊಳು ಅಜಮಿಳನ ಪೊರೆದೆ, ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ, ಸಮಯದೊಳು ಕಾಗಿ ನೆಲೆ ಆದಿಕೇಶವನೇ ಬಾಗಿಲನು ತೆರೆದು, ಬಾಗಿಲನು ತೆರೆದು, ಬಾಗಿಲನು ತೆರೆದು.